ವೈಯಕ್ತಿಕವಾಗಿ ತುಂಬ ತುಂಬಲಾರದ ನಷ್ಟ ಆಗಿದೆ ಅದರಿಂದ ನಾನು ಎಷ್ಟು ಬೇಜಾರಾಗಿದೆ ಅಂತ ನಿಮಗೆ ರಿಯಲಿ ಗೊತ್ತಿದೆ ಏನೋ ಗೊತ್ತಿಲ್ಲ ಬಟ್ ಅಷ್ಟು ನನಗೆ ಬೇಜಾರಿದೆ ಈ ವಿಷಯದಲ್ಲಿ ನಾನು ದೀರ್ಘ ಕಾರ್ಯಕ್ರಮದ ಬಗ್ಗೆ ಕೆಲವರು ಹಾಜರಾತಿ ಇರಲಿಲ್ಲ ಕೆಲವು ಪಂಚಾಯತಿಯಿಂದ ಕೆಲವು ಹಳ್ಳಿಗಳಿಂದ ಹಾಜರಾತಿ ಇರಲಿಲ್ಲ ಅವರನ್ನ ಉದ್ದೇಶ ಮಾತಾಡೋಕ್ಕೆ ಅವತ್ತು ಹೋಗಿದ್ರು ಮಂಜಣ್ಣ ಅವ್ರ ಜೊತೆಯಲ್ಲಿ ಇನ್ನ ಮುಂತಾದವರು ಇದ್ರು ನಾನು ಹೇಳಿದೆ ಬೇಕಾದ ಕಾರ್ಯಕ್ರಮವನ್ನು ಮುಂದೂರಿಸ್ತೀವಿ ನೀವು ಫಸ್ಟ್ ಆರೋಗ್ಯ ನೋಡ್ಕೊಳ್ಳಿ ನೀವು ಚೆಕ್ ಮಾಡ್ಕೊಳ್ಳಿ ನಮ್ಮ ಕಾರ್ಯಕ್ರಮ ಬೇಕಾದ್ರೆ ಯಾವತ್ತು ಬೇಕಾದ್ರೆ ಮಾಡಬಹುದು ಅಂತ ನನಗೆ ನೆಗಡಿ ಇದ್ದಿದೆ ಏನ್ ತೊಂದರೆ ಇಲ್ಲ ಅಂತ ಹೇಳಿದ್ರು ಆದ್ರೂ ಕೆಮ್ತಿದ್ರು ಕೆಂತಿದ್ರು ನಾನು ಎರಡು ಮರುಸಲ್ಲಿ ಹೇಳಿದೆ ಅವರು ಪಾಪ ಆರ್ಯದೇವರ್ ತುಂಬಾ ಕೇಳ್ತಾ ಹೊಂದಿದ್ರು ಫುಟ್ ಬಗ್ಗೆನು ಕೇಳ್ತಾ ಹೊಂದಿದ್ರು ಬಟ್ ನಮ್ಮ ದುರದೃಷ್ಟ ಈ ತರ ಆಯಿತು ಈಗ ಇಲ್ಲಿ ಎಲ್ಲ ಗಣ್ಯರು ಕೆಲವ ಸಲಹೆಗಳನ್ನು ಕೊಟ್ಟಿದ್ದಾರೆ ಮೊಟ್ಟ ಮೊದಲನೇದಾಗಿ ನಾವು ಯಾವುದೇ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ಆ ಕಾರ್ಯಕ್ರಮಕ್ಕೆ ಕ್ರಮಕ್ಕೆ ಸಂಪನ್ಮೂಲಗಳು ಆ ಸಂಪನ್ಮೂಲಗಳ ಬಗ್ಗೆ ನಾನು ಬೇರೆ ಯಾರ ಹತ್ರ ಹೇಳಲ್ಲೂಲ ಕೇಳಿದರು ಯಾರ ಸಂಪನ್ಮೂಲದ ಬಗ್ಗೆ ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲಗಳು ಏನು ಖರ್ಚಿದ್ರು ಅದು ನಾನು ಒಬ್ಬನೇ ಬರೆಸ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ ಏಳನೇದಾಗಿ ಕಾರ್ಯಕ್ರಮವನ್ನು ಸಾರಿ ಒಗ್ಗಟ್ಟಿನ ಪ್ರದರ್ಶನ ನಿಮ್ಮನ್ನ ನೋಡ್ತಾ ಇದೆ ಒಗ್ಗಟ್ಟಿನ ಪ್ರದರ್ಶನ ಯಾವ ತರ ಇದೆ ಅಂತ ನನಗೆ ಈಗಾಗಲೇ ಅನಿಸಿದೆ ಈ ಒಗ್ಗಟ್ಟಿನ ಪ್ರದರ್ಶನದಲ್ಲಿ ಅವರವರ ಏನು ಜವಾಬ್ದಾರಿಗಳನ್ನು ವಹಿಸುವುದು ಕೂಡ ಇಂಪಾರ್ಟೆಂಟ್ ಈಗ ಈ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ತಮ್ಮ ಸಲಹೆಗಳನ್ನು ಕೊಟ್ಟಿದ್ರ ಇಲ್ಲಿ ನನಗನಿಸಿದ ಪ್ರಕಾರ ಮೂರು ಟೀಮ್ಗಳು ತುಂಬಾ ಅವಶ್ಯಕತೆ ಇದೆ ಒಂದನೆಯದು ಊಟದ ವ್ಯವಸ್ಥೆಯ ಟೀಮ್ ನನಗೆ ಈಗ ನೀವೆಲ್ಲ ಕೊಟ್ಟಿದ್ದ ಸಹಾಯ ಮೇರೆಗೆ ನನಗೆ ಅನಿಸಿದ್ದು ಹೇಳ್ತೀನಿ ನನಗೆ ಅನಿಸಿದ್ದನ್ನ ಬಿಟ್ಟು ನೀವೇನಾದ್ರೂ ನಿಮ್ಗೆ ಏನಾದ್ರು ಅನಿಸಿದ ಲಾಸ್ಟ್ ಅಲ್ಲಿ ಸಜೆಷನ್ ಕೊಡ್ಬೋದು ಊಟದ ವ್ಯವಸ್ಥೆದ ಬಗ್ಗೆ ಒಂದು ನಮ್ಮ ನಾಯಕರೆಲ್ಲ ಒಂದು ಟೀಮ್ ಮಾಡಿದ್ರೆ ಒಳ್ಳೆಯದ ಅನಿಸುತ್ತೆ ಎರಡನೇದು ಒಂದು ಕಾರ್ಯಕ್ರಮವನ್ನು ರೂಪಿಸೋದು ಈ ಕಾರ್ಯಕ್ರಮವನ್ನು ಯಾವ ರೀತಿ ರೂಪಿಸಬೇಕಂತ ಒಂದು ನೀವು ಟೀಮ್ ಮಾಡಿದ್ರೆ ಒಳ್ಳೇದು ತಾವೆಲ್ಲ ಯಾವ್ದು ರೀತಿ ಸಹಜನ್ ಕೊಡ್ತಿರೋ ಆ ಸಜೆಷನ್ ಮೂರನೇ ಬಂದು ಎಲ್ಲರೂ ಹೇಳ್ತಿದ್ರು ಅವರು ಆ ದಿನ ನಾವು ನೀರ್ ಆತ್ಮ ಶಾಂತಿ ಸಿಗ್ಬೇಕಾದ್ರೆ ಆರೋಗ್ಯದ ಬಗ್ಗೆ ಯಾವುದಾದ್ರೂ ಒಂದು ಕ್ಯಾಂಪ್ ಅನ್ನು ಹಾಕಿ ಅಂತ ಒಬ್ಬೊಬ್ಬರು ಒಂದೊಂದು ಹೇಳಿದ್ರ ಎಲ್ಲ ಕ್ಯಾಂಪ್ಗಳನ್ನು ಒಂದೇ ದಿವಸ ಆಗಕ್ಕಾಗಲ್ಲ ಸಮಯದ ಅಭಾವ ಆಮೇಲೆ ವ್ಯವಸ್ಥೆಯ ಅಭಿಪ್ರಾಯವನ್ನು ನಿಮಗೆ ಮುಂದೆ ಇಷ್ಟಪಡ್ತೀನಿ ಮಾಡೋಣ ಅಂತ ಹೇಳಿಬಿಟ್ಟು ನಾನು ನಿಮಗೆ ಈ ಸಂದರ್ಭದಲ್ಲಿ ಸಲಹೆ ಮಾತ್ರ ಕೊಡ್ತೀನಿ ತೀರ್ಮಾನ ನಿಮ್ಮೆಲ್ಲರಿಗೂ ಬಿಡ್ತೀನಿ ಅದಕ್ಕೆ ಒಂದು ಟೀಮ್ ಅವಶ್ಯಕತೆ ಇದೆ ನಮ್ಮ ಇಲ್ಲಿ ಯಾರ್ಯಾರು ಜವಾಬ್ದಾರಿ ತಗೋತೀರ ಯಾರ್ಯಾರು ಜವಾಬ್ದಾರಿ ಕೊಡ್ತೀರಾ ಅಂತ ಅನ್ನೋದು ನಿಮಗೆ ಯೂತ್ಸ್ ಮತ್ತು ಯೂತ್ಸ್ ಜೊತೆಗೆ ಸೀನಿಯರ್ ಕೂಡ ಅವಶ್ಯಕತೆ ಯಾಕಂದ್ರೆ ಯೂತ್ಸ್ಗೆ ಅನುಭವದ ಬರುತ್ತೆ ಇರುತ್ತೆ ಆ ಅನುಭವವನ್ನು ಸೀನಿಯರ್ಸ್ ಕೊಡ್ಬೇಕಾಗುತ್ತೆ ಕಾರ್ಯಕ್ರಮಗಳ ಕೆಲಸಗಳನ್ನು ಯೂತ್ಸ್ ಮಾಡಬೇಕಾಗುತ್ತೆ ಅದರಿಂದ ಇಬ್ಬರನ್ನು ನೀವು ಮಾಡಬೇಕಾಗುತ್ತೆ ಎರಡು ಜೊತೆಯಲ್ಲಿ ನಮ್ಮ ಡಾಕ್ಟರ್ಸ್ ಇಲ್ಲಿ ಒಬ್ಬರಿದ್ದಾರೆ ಇಲ್ಲಿ ಒಬ್ಬರಿದ್ದಾರೆ ಇನ್ನೂ ನಮ್ಮ ಡಾಕ್ಟರ್ಸ್ ಯಾರಾದರೂ ಇದ್ರೆ ಸಲಹೆಗಳನ್ನು ತಕ್ಕೊಂಡು ಸಮಯದ ಅಭಾವ ಇದೆ ಆ ಸಮಯದ ಅಭಾವವನ್ನು ನೋಡ್ಕೊಂಡು ಕೂಡ ನೀವು ಮಾಡಿದ್ರೆ ಉತ್ತಮ ಅಂತ ಹೇಳ್ಬಿಟ್ಟು ಈ ಮೂರು ಟೀಮ್ ಅನ್ನ ತುಂಬಾ ಅವಶ್ಯಕತೆ ಇದೆ ಅಂತ ನಮಗೆ ಈ ಸಂದರ್ಭದಲ್ಲಿ ಅನಿಸಿದೆ ಆ ಆ ಟೀಮ್ ಅಲ್ಲಿ ನಾನು ಯಾರ್ಯಾರನ್ನ ನಿಭಾಯಿಸಬೇಕು ಯಾರ್ಯಾರನ್ನ ಮಾಡಬೇಕಂತ ನೀವು ಹಿರಿಯರು ಮುಖಂಡರಿದ್ದೀರಾ ನೀವೇ ತೀರ್ಮಾನ ಮಾಡಿದ್ರೆ ಒಳ್ಳೆ ದರ್ಶನ ಅದರ ಜೊತೆಗೆ ಈಗ ಯಾವುದೇ ಕಾರ್ಯಕ್ರಮ ನಾವು ಮಾಡಬೇಕಾದ್ರೆ ನಾವು ನಮ್ಮ ಇವತ್ತು ನೀಲ್ಕಂಡನ್ನ ಅವರಿಗೆ ಸಂಬಂಧಪಟ್ಟಿದ್ದ ಕಾರ್ಯಕ್ರಮ ಆಗಿರೋದ್ರಿಂದ ಅವರಿಗೆ ನಾನು ತುಂಬಾ ಅತ್ಯುತ ಒಡನಾಟದಲ್ಲಿದ್ದೆ ಅವರ ಮನಸ್ಸಿನಲ್ಲಿರುವುದನ್ನ ನಿಮ್ಮ ಎಲ್ಲರ ಮುಂದೆ ಕೆಲವು ಗೊತ್ತಿರ್ಬೋದು ಇರ್ಬೋದು ಅದಕ್ಕೋಸ್ಕರ ನಿಮ್ಮ ಎಲ್ಲರ ಮುಂದೆ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸಬೇಕಾಗುತ್ತೆ ಆಮೇಲೆ ಕಾರ್ಯಕ್ರಮವನ್ನು ತಾವೆಲ್ಲ ಏನು ನಿರ್ಣಯ ಮಾಡ್ತಾರೋ ಆ ನಿರ್ಣಯದಂತೆ ಆಗ್ಲಿ ಅವರಿಗೆ ನಮ್ಮ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭೆಯಲ್ಲಿ ಸೋತ ಮೇಲೆ ಅವರಿಗೆ ತುಂಬಾ ಬೇಜಾರಾಯ್ತು ನಾನು ಅಧ್ಯಕ್ಷರ ನೀವು ಸೋತಿದ್ದೀರಾ ಮುಂದಿನ ದಿನಗಳಲ್ಲಿ ಯಾವುದೇ ಎಲೆಕ್ಷನ್ ಅಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ ಆಗಲಿ ಅನ್ನಿತಾ ಯಾಕೆ ಪಕ್ಷದ ಬಗ್ಗೆ ಇದು ನೀನ್ ಅವರು ಪ್ರೋಗ್ರಾಮದ ಬಗ್ಗೆ ನಾವು ಆಡ್ತಾ ಇರೋದ್ರಿಂದ ಅವರ ಮನಸ್ಸಿನಲ್ಲಿ ವ್ಯಕ್ತಪಡಿಸಬೇಕಾಗುತ್ತೆ ಇಲ್ಲಾಂದ್ರೆ ಈ ಕಾರ್ಯಕ್ರಮಕ್ಕೆ ಅರ್ಥ ಇರಲ್ಲ ಅದರಿಂದ ದಯವಿಟ್ಟು ಅನಿತಾ ಭಾಸಗೇಳಿ ತಪ್ಪು ತಿಳ್ಕೊಬೇಕು 女人了。 ಎಲೆಕ್ಷನ್ ನಾಮಿನೇಷನ್ ಪೂರ್ತಿ ಮಾಡಿ ಅವರಿಗೆ ಒಂದು ಪಕ್ಷದ ಸಮತೆಯಲ್ಲಿ ತರಿಸ್ಕೋಬೇಕಂತ ಅನ್ಕೊಂಡಿದ್ರು ಇದಕ್ಕೂ ಕೂಡ ತಮ್ಮ ಎಲ್ಲಾ ಮುಖಂಡರು ದಯವಿಟ್ಟು ನಮಗೆ ಎಲ್ಲ ಸಪೋರ್ಟ್ ಮಾಡಿ ಸಹಕಾರ ಮಾಡಿ ಮಂಜುನಾಥ ಹತ್ರ ಇದರ ಬಗ್ಗೆ ನನಗೆ ಸಪೋರ್ಟ್ ಮಾಡೋದ್ರ ಜೊತೆಗೆ ಕಾರ್ಯಕ್ರಮಗಳನ್ನು ಕರೆಕ್ಟಾಗಿ ನಾವು ನಮಗೆ ಮಾಡಿಸ್ಕೊಡ್ಬೇಕಂತ ಅವರ ಹತ್ರ ಕೂಡ ರಿಕ್ವೆಸ್ಟ್ ಮಾಡಬೇಕಾಗುತ್ತೆ ದಯವಿಟ್ಟು ಇದು ಮುಂದಿನ ದಿನಗಳಲ್ಲಿ ಪಕ್ಷ ಅವರಿಗೆ ಏನು ಆಶೆ ಇದೆಯೋ ಆ ಆಶಯ ತರ ನಾವು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಬಲಪಡಿಸಿ ಯಾವುದೇ ಎಲೆಕ್ಷನ್ಗಳಲ್ಲಿ ಸೋಲದಿರ ಪಕ್ಷವನ್ನು ಕಟ್ಟಬೇಕಂತ ಆ ತರ ಕಟ್ಟದೆ ಅವ್ರ ಆತ್ಮಶಾಂತಿ ಸಿಗುತ್ತಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಆಮೇಲೆ ಪಕ್ಷದ ಕಾರ್ಯಕ್ರಮ ಎಲ್ಲ ಹಿರಿಯರು ಪಕ್ಷದ ಕಾರ್ಯಕ್ರಮವನ್ನು ಶ್ರದ್ಧಾಂಜಲಿ ಸಭೆಯನ್ನು ಇಲ್ಲೇ ಮಾಡಬೇಕಂತ ನಿರ್ಣಯ ಮಾಡಿದ್ರು ಈಗ ನಿಮ್ಮ ನಿರ್ಣಯವೇ ನನ್ನ ನಿರ್ಣಯ ಅದೇ ರೀತಿ ಪಕ್ಷದ ದಿನಾಂಕ ಪಕ್ಷದ ದಿನಾಂಕವನ್ನು ಈಗ ಜಸ್ಟ್ ಇಲ್ಲೇ ಎತ್ಕೊಂಡು ಬನ್ನಿ ಫೋನ್ ಮಾಡಬೇಕು ನೀವು ಯಾವ ದಿನ ಫಿಕ್ಸ್ ಮಾಡಿದ್ರೆ ಆ ದಿನ ನೀವು ಯಾವ ಸಂದರ್ಭ ಹೇಳಿದ್ರೆ ಆ ಸಂದರ್ಭಕ್ಕೆ ನಾನು ಬರ್ತೀನಿ ಅಂತ ಅಂತ ಹೇಳಿದ್ದಾರೆ ಆದ್ರೆ ಇನ್ನೊಂದು ಮುಖ್ಯವಾಗಿ ಸರಿ ಚರ್ಚೆ ಮಾಡಬೇಕು ಯಾಕಂದ್ರೆ ಅವ್ರನ್ನು ಆ ಕಾರ್ಯಕ್ರಮಕ್ಕೆ ಕರ್ಸ್ಕೋಬೇಕು ಭಾಗವಹಿಸಬೇಕು ಅಂತ ನನ್ನ ಆಸೆ ಇದೆ ಆ ಫ್ಯಾಮಿಲಿ ಅವ್ರನ್ನ ಚರ್ಚೆ ಮಾಡಬೇಕು ನಾವು ಟ್ವೆಂಟಿ ಟು ಏನ್ ಕೊಡ್ತೀವಿ ಅಷ್ಟೇ ಆ ಡೇಟ್ ನೈಂಟಿ ಪರ್ಸೆಂಟ್ ಕ್ಲಿಯರ್ ಒಂದು ಟೆನ್ ಪರ್ಸೆಂಟ್ ಎಲ್ಲ ಕೇಳಬೇಕು ಇಪ್ಪತ್ತೇಳನೇ ತಾರೀಕು ಅಂತ ಗುರುವಾರ ಇಪ್ಪತ್ತೇಳು ಗುರುವಾರ ಅನ್ಕೊಂಡಿದೀನಿ ಆ ಇಪ್ಪತ್ತೇಳಕ್ಕೆ ಕಾರ್ಯಕ್ರಮವನ್ನು ಇಲ್ಲಿ ರೂಪಿಸೋದಂತ ಅನ್ಕೊಂಡಿದೀವಿ ಈಗ ನಾವು ಏನ್ ಮಾತಾಡಿದವೋ ಮುಂದೆ ಕಾರ್ಯಕ್ರಮವನ್ನು ರೂಪಿಸುವಾಗ ಕೆಲವು ಚೇಂಜಸ್ ಆಗ್ಬೋದು ಯಾವುದೇ ಕಾರ್ಯಕ್ರಮವನ್ನು ನಾವು ರೂಪಿಸ್ಬೇಕಾದ್ರೆ ಎಲ್ಲ ಚೇಂಜಸ್ ಆಗ್ತಾರ ಅಂದ್ರೆ ಸಂದರ್ಭ ಕಾಲ ಇವೆಲ್ಲ ಸಲಹೆಗಳು ಇವೆಲ್ಲ ನಿರ್ಣಯ ತಗೊಳ್ಳುವೆಲ್ಲ ಸ್ವಲ್ಪ ಚೇಂಜಸ್ ಆಗುತ್ತೆ ದಯವಿಟ್ಟು ಇದರಲ್ಲಿ ಇದ್ರೆ ಕ್ಷಮಿಸಬೇಕಾಗುತ್ತೆ ಆಮೇಲೆ ಕಟ್ಟಕಳಿಯಾಗಿ ನಾವು ಒಂದು ಕಾರ್ಯಕ್ರಮವನ್ನು ಮಾಡ್ಬೇಕು ಅನ್ಕೊಂಡಿದ್ವಿ ದಿರಿದ ಸ್ವಾಮಿ ಕಾರ್ಯಕ್ರಮವನ್ನು ಮಾಡ್ಬೇಕು ಆ ಕಾರ್ಯಕ್ರಮವನ್ನು ಈಗ ಈ ಸಂದರ್ಭದಲ್ಲಿ ಮಾಡಕ್ಕಾಗಲ್ಲ ಅದರಿಂದ ಈಗ ನಾವು ಆ ಕಾರ್ಯಕ್ರಮವನ್ನು ಮುಂದೂಡ್ತಾ ಇದ್ವಿ ಮುಂದೂಡ್ತಾ ಇದ್ವಿ ದಿನಾಂಕವನ್ನು ನಿಗದಿಪಡಿಸಿಲ್ಲ ದಿನಾಂಕವನ್ನು ನಿಗದಿಪಡಿಸಲ್ಲ ಮುಂದಿನ ತಿಂಗಳು సమయ ఎలా నోట్ ముందీడ కాలకుడుబి నోడ్బిట్ ఎల్ సహాయ తగ్గూ ఆవత్తు నిర్ప నే ఈ సందర్భీ మెడికల్ కంప్ స్వల్ప ఇవ్వు కాలవకాశ క్రింద ನೀವು ಡಿಸ್ಕಸ್ ಮಾಡಿ ಅದರ ರೂಪರೇಷಣೆಗಳನ್ನು ಯಾಕಂತಂದ್ರೆ ಕಾರ್ಯಕ್ರಮ ಇಪ್ಪತ್ತೇಳನೇ ತಾರೀಕು ಇರೋದ್ರಿಂದ ಕಾಲಾವಕಾಶ ಕಡಿಮೆ ಇದೆ ಅದು ಅದರಿಂದ ದಯವಿಟ್ಟು ನೀವು ಗಣ್ಯರು ಇದರ ಬಗ್ಗೆ ಸ್ವಲ್ಪ ಕೂತ್ಕೊಂಡು ತೀರ್ಮಾನ ಮಾಡಬೇಕು ನನಗೆ ನಾನು ಈಗ ನಮ್ಮ ಎಲ್ಲರ ಬಗ್ಗೆ ವ್ಯಕ್ತಪಡಿಸಿದ್ವಿ ಇದರಲ್ಲಿ ಏನಾದರೂ ತಲುಪಿದ್ರೆ ಕ್ಷಮಿಸಬೇಕು ಇನ್ನೊಂದು ಈ ಕಾರ್ಯಕ್ರಮದ ಬಗ್ಗೆ ಏನಾದರೂ ಗುರುಪುರಿದ್ರೆ ಸಜೆಷನ್ ಮಾಡಬೇಕಂತ ತಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರೂ ಮನಸ್ಸು ನನ್ನ ನನ್ನ ಭಾಷಣೆಯನ್ನು ಬೋಧಿಸ್ತಾ ಜೈ ಹಿಂದ್ ಜೈ ಕಾಂಗ್ರೆಸ್